Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನೆಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಹೈದರಾಬಾದಿ ಸ್ಟೈಲಲ್ಲಿ ನಾನು dham biriyani ಮಾಡಿ ತೋರಿಸ್ತಿದ್ದೀನಿ. ಸೂಪರಾಗಿರುತ್ತೆ ಮತ್ತು ಅಷ್ಟೇ ಈಸಿಯಾಗಿ ಮನೆಯಲ್ಲೇ ಪ್ರಿಪೇರ್ ಮಾಡ್ಬೋದು. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಹಾಕಿರ್ತಕ್ಕಂಥ ವಿಡಿಯೋನ ಫುಲ್ ವಾಚ್ ಮಾಡಿ ಅಂತ ಕೇಳ್ಕೊತ ಬನ್ನಿ ಇವಾಗ ಧಮ್ ಬಿರಿಯಾನಿನ ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ 10 ಜನಕ್ಕಾಗುವಷ್ಟು ದಮ್ ಬಿರಿಯಾನಿನ ಪ್ರಿಪೇರ್ ಮಾಡ್ತಿದ್ದೆ. ಜಾಸ್ತಿ ಕ್ವಾಂಟಿಟಿದು ಹೇಳ್ತಾ ಹೋಗ್ತೀನಿ. ನೀವೇನಾದರೂ ಇಬ್ಬರಿಗೆ ಮಾಡಬೇಕಿತ್ತಪ್ಪ ಅಂತಂದರೆ ಕಡಿಮೆ ಕ್ವಾಂಟಿಟಿನೇ ತೊಗೋಬೋದು. ನಾನಿಲ್ಲಿ 4 ಕಪ್ ಆಗುವಷ್ಟು ದೊಡ್ಡ ಲೋಟದಲ್ಲಿ ಬಾಸುಮತಿ ರೈಸ್ ತೊಗೊಂಡಿದ್ದೆ. 4 ಕಪ್ ಅಕ್ಕಿಗೆ ನಾನಿಲ್ಲಿ 10ರಿಂದ 12 ಕಪ್ ಆಗೋಷ್ಟು ನೀರು ಹಾಕ್ಕೊಂಡು ಅದಕ್ಕೇ ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ, ಮರಾಠಿ ಮೊಗ್ಗು ಎಲ್ಲನೂ ಮಸಾಲ ಐಟಮ್ ಹಾಕಿ ಚೆನ್ನಾಗಿ ಕುದಿಲಿಕ್ಕಿಟ್ಟಿದ್ದೆ. ನೀರೆಲ್ಲ ಚೆನ್ನಾಗಿ ಕುದ್ದಾದಮೇಲೆ ಇದಕ್ಕೆ ಬಾಸುಮತಿ ಅಕ್ಕಿನ ಆ್ಯಡ್ ಮಾಡಬೇಕು. ನೀವು ಜಾಸ್ತಿ ನೀರು ಏನಕ್ಕೆ ತಗೊಬೇಕಪ್ಪ ಅಂದರೆ ಅಕ್ಕಿ ಚೆನ್ನಾಗಿ ಕುದಿಬೇಕು. ನೀರೇನಾದರೂ ಸ್ವಲ್ಪ ಹಾಕ್ಕೊಂಡ್ರಿ ಅಂತಂದರೆ ಅನ್ನ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಇದಕ್ಕೆ ಸ್ವಲ್ಪನೇ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಅನ್ನ ಮಾಡ್ಕೊಳ್ಳಿ. ಇದು 70% ಅಷ್ಟೇ ಕುದಿಬೇಕು. ಯಾಕಂದರೆ ಇದು ನಾರ್ಮಲ್ ಅಕ್ಕಿ ಅಲ್ಲಲ್ವ, ಬಾಸುಮತಿ ಅಕ್ಕಿ ಆಗಿರೋದ್ರಿಂದ 70% ನೀವು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು. ಕುದ್ದಾದಮೇಲೆ ಈ ಥರ ಒಂದು ಪಾತ್ರೆಗೆ ಕಾಳು ಬಸೋ ಪುಟ್ಟಿ ಇರುತ್ತಲ್ವ, ಅದರೊಳಗೆ ಅನ್ನನ ಈ ಥರ ಬಸ್ಕೊಂಬಿಡಿ. ನೋಡ್ರಿ ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಅನ್ನ ರೆಡಿ ಆಯಿತು. ಇವಾಗ ಸೆಕೆಂಡ್ ಸ್ಟೆಪ್ ಏನಪ್ಪ ಅಂತಂದರೆ ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಒಂದು 1/4 ಲೀಟ್ರ್ ಮೊಸರು ಇದೆ. ಅಂದರೆ ನಾನಿಲ್ಲಿ 10 ಜನಕ್ಕೆ ಮಾಡೋದ್ರಿಂದ 1/4 ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಈ ಮೊಸರಿಗೆ ಎಲ್ಲ ಸ್ಪೈಸಸ್ನ ಆ್ಯಡ್ ಮಾಡ್ತಾ ಹೋಗ್ಬೇಕು. ಧನಿಯಾ ಪೌಡ್ರು, ಗರಂ ಮಸಾಲ, biryani ಪೌಡರು. Biryani ಪೌಡರು ನೀವು ಪಾಕೆಟ್ ಬರುತ್ತಲ್ಲ 10 ರುಪೀಸ್ದು, ಅದು ತೊಗೊಂಡ್ರು ಓಕೆ. ಇದಕ್ಕೆ ಜೀರಾ ಪೌಡರು, ಆಮೇಲೆ ಖಾರ ಪುಡಿ, ಇಷ್ಟು ಸ್ಪೈಸಸ್ ಆ್ಯಡ್ ಮಾಡೋದ್ರ ಜೊತೆಗೆ ಸ್ವಲ್ಪ ಅರ್ಧ ಟೀ ಸ್ಪೂನ್ ಆಗೋವಷ್ಟು ಅರಿಶಿನ ಹಾಕ್ಕೊಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ರೈಸಿಗೆ ಕೂಡ ಹಾಕಿರ್ತೀರ, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಇವಾಗ ಎಲ್ಲ ಪೌಡರ್ ಸ್ಪೈಸಸ್ ಎಲ್ಲ ಹಾಕ್ಕೊಂಡಾದಮೇಲೆ ಈ ಥರ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೆ ಮೊಸರೆಲ್ಲ ಮಸಾಲ ಜೊತೆ ಕಲ್ತ್ಕೊಂಡು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇವಾಗ ನಾವು ತರಕಾರಿನ ಆ್ಯಡ್ ಮಾಡಬೇಕು. ನಾನಿಲ್ಲಿ ಖಾರ ಪುಡಿ ಹಾಕಿರೋದ್ರಿಂದ ಸ್ವಲ್ಪ ಹಸಿಮೆಣ್ಸಿಕಾಯಿ ಖಾರ ಕಡಿಮೆ ಇರೋ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಖಾರ ಜಾಸ್ತಿ ಇತ್ತಪ್ಪ ಹಸಿಮೆಣ್ಸಿಕಾಯಿ ಅಂತಂದರೆ 1 ಇಲ್ಲ 2 ತೊಗೋಬೋದು. ನಿಮ್ಮ ಮನೇಲಿ ಯಾವ ವೆಜಿಟೇಬಲ್ ನಿಮ್ಗೆ ಅವೈಲೇಬಲ್ ಇರುತ್ತೋ ಆ ತರಕಾರಿನೇ ಹಾಕ್ಕೋಬೋದು. ಇದಕ್ಕಿಂಥದೇ ತರಕಾರಿ ಅಂತೇನು ಆಪ್ಷನಲ್ ಇಲ್ಲ. ಆಮೇಲೆ ಈ dham biriyani ಮಾಡಬೇಕಾದ್ರೆ ನೀವು ತರಕಾರಿನ ಸ್ವಲ್ಪ ದಪ್ಪಗೆ ಕಟ್ ಮಾಡ್ಕೊಳ್ಳಿ. ಹಾಗಂತ ದಪ್ಪ ದಪ್ಪಗೆ ಮಾಡ್ಕೋಬೇಡಿ, ಒಂದು ಮೀಡಿಯಮ್ ಸೈಜ್ಗೆ ತರಕಾರಿನ ಕಟ್ ಮಾಡ್ಕೊಳ್ಳಿ. ಅದು ಬಾಯಲ್ಲಿ ಸಿಕ್ಕರೆ ಟೇಸ್ಟ್ ಚೆನ್ನಾಗಿರುತ್ತೆ. ಯಾಕಂದರೆ ಮಸಾಲೆ ಜೊತೆ ತರಕಾರಿ ಸೇರಿರೋದ್ರಿಂದ ತರಕಾರಿ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಬೀನ್ಸು, ಕ್ಯಾರೆಟು ಮತ್ತು ಆಲೂಗಡ್ಡೆನ ಇವೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವುದಿರುತ್ತೋ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ತರಕಾರಿ ಜೊತೆಗೆ ನೀವು ಕಂಪಲ್ಸರಿಯಾಗಿ ಪುದೀನ ಮತ್ತು ಕೊತ್ತಂಬರಿನ ಈ ಟೈಮಲ್ಲಿ ನೀವು ಹಾಕ್ಕೊಳ್ಳೇಬೇಕು. ಪುದೀನ ಹಾಕೋದ್ರಿಂದನೇ dham biriyani ಫ್ಲೇವರ್ ಚೆನ್ನಾಗಿ ಬಿಟ್ಕೊಡುತ್ತೆ. ಕಂಪಲ್ಸರಿ ಪುದೀನನ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇವಾಗ ಥರ್ಡ್ ಸ್ಟೆಪ್ ಏನಪ್ಪ ಅಂತಂದರೆ, ಎಣ್ಣೆಯಲ್ಲಿ ನಾವು ಈರುಳ್ಳಿನ ಫ್ರೈ ಮಾಡಿ ಇಟ್ಕೋಬೇಕು. ಇದು ದಮ್ ಬಿರಿಯಾನಿಗೆ ಮೇನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಎಣ್ಣೆಯಲ್ಲಿ ಈ ಥರ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಂಬಿಡಿ. ಇವಾಗ ಫೋರ್ತ್ ಸ್ಟೆಪ್ ಏನಪ್ಪ ಅಂತಂದರೆ, ಒಂದು ದೊಡ್ಡ ಪಾತ್ರೆಗೆ, ನೀವು ಯಾವ ಪಾತ್ರೆಯಲ್ಲಿ dham biryani ರೆಡಿ ಮಾಡ್ಬೇಕು ಅಂದ್ಕೊಂಡಿರೋ ಆ ಪಾತ್ರೆಗೆ 2 ಟೀ ಸ್ಪೂನ್ ಆಗೋವಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ 4ರಿಂದ 5 ಟೀ ಸ್ಪೂನ್ ಆಗೋವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಕಂಪ್ಲೀಟ್ಲಿ ಆಪ್ಷನಲ್ಲು, ನಿಮ್ಗೆ ಇಷ್ಟ ಇತ್ತಂದರೆ ಹಾಕ್ಕೋಬೋದು.
ತುಪ್ಪ ಹಾಕ್ಕೊಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಕೊಡುತ್ತೆ. ಆದಷ್ಟು ನೀವು ತುಪ್ಪ ಹಾಕ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ.
ಎಣ್ಣೆ ಮತ್ತು ತುಪ್ಪ ಚೆನ್ನಾಗಿ ಕಾದಾದಮೇಲೆ ಇದಕ್ಕೆ 2 ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ. ಜಾಸ್ತಿ ಏನು ಹಾಕೋದು ಬೇಡ, ಸ್ವಲ್ಪನೇ ಸ್ವಲ್ಪ ನಾನು ಸಾಸಿವೆ ಹಾಕ್ಕೊತಿದ್ದೀನಿ. ನಾನು 10 ಮಂದಿ ಮಾಡೋದ್ರಿಂದ ನಾನು ಇಷ್ಟೇ ಹಾಕ್ಕೊಂಡಿದ್ದೀನಿ. ನೀವು ಮಾಡೋದಾದರೆ ಇನ್ನೂ ಸ್ವಲ್ಪನೇ ಹಾಕ್ಕೊಳ್ಳಿ, ಕಡಿಮೆ ಜನಕ್ಕೆ ಏನಾದರೂ ಮಾಡಬೇಕಿತ್ತಪ್ಪ ಅಂದರೆ. ಇದಕ್ಕೆ 1 ಟೀ ಸ್ಪೂನ್ ಆಗೋವಷ್ಟು ಜೀರಿಗೆ ಹಾಕ್ಕೊತಿದ್ದೀನಿ. ಅರ್ಧ ಟೀ ಸ್ಪೂನ್ ಆಗೋವಷ್ಟು ಶಾಜೀರ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಮತ್ತೆ ಮಸಾಲೆ ಆ್ಯಡ್ ಮಾಡಬೇಕು. ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಎಲ್ಲ ಮಸಾಲನೂ ಆ್ಯಡ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪನೇ ತರಕಾರಿನೇ ಆ್ಯಡ್ ಮಾಡ್ಕೋಬೇಕು. ಫಸ್ಟೇ ಆಲ್ರೆಡಿ ಮೊಸರಲ್ಲಿ ಕೂಡ ತರಕಾರಿ ಹಾಕಿರೋದ್ರಿಂದ ಇದು ಕೂಡ ಸ್ವಲ್ಪ ತರಕಾರಿನ ಫ್ರೈ ಮಾಡ್ಕೋಬೇಕು.
ಕ್ಯಾಬೇಜು, ಈರುಳ್ಳಿ, ಬಟಾಣಿ.
ಹಸಿ ಬಟಾಣಿ ತೊಗೊಂಡಿದ್ದೀನಿ. ಹಸಿ ಬಟಾಣಿ ಇಲ್ಲಪ್ಪ ಅಂದರೆ ನೀವು ಒಣ ಬಟಾಣಿನ ರಾತ್ರಿನೇ ನೆನೆ ಹಾಕಿದರೆ ಹಸಿ ಬಟಾಣಿ ರೆಡಿ ಆಗುತ್ತಲ್ವ, ಅವನ್ನ ಬೇಕಾದರೂ ಯೂಸ್ ಮಾಡ್ಕೋಬೋದು. ಬಟಾಣಿ ಕೂಡ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಅರ್ಧ ಟೀ ಸ್ಪೂನ್ ಆಗೋವಷ್ಟು ಆ್ಯಡ್ ಮಾಡ್ತಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಿಮ್ಗೆ ಇನ್ನೂ ಸ್ಪೈಸಿ ಬೇಕು, ಇನ್ನೂ ಮಸಾಲ ಸ್ಮೆಲ್ ಬೇಕಿತ್ತಪ್ಪ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ತೊಗೋಬೋದು. ಮೀಡಿಯಮ್ ಸೈಜ್ದು ಒಂದು ಟೊಮೆಟೊನ ಈ ಥರ ಚಿಕ್ಕ ಚಿಕ್ಕದು ಕಟ್ ಮಾಡ್ಕೊಂಡಿನಿ. ನೀವು ಸ್ವಲ್ಪ ಮಾಡೋದಾದರೆ ಅರ್ಧ ಟೊಮೆಟೊ ತೊಗೊಂಡ್ರು ಸಾಕು. ಟೊಮೊಟೊ, ಈರುಳ್ಳಿ ಎಲ್ಲನೂ ಈ ಥರ ಫ್ರೈ ಆದಮೇಲೆ ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಆಗೋಕೆ ಬಿಡಿ. ಎಣ್ಣೆ ಎಲ್ಲ ಚೆನ್ನಾಗಿ ಮೇಲೆ ಬರಬೇಕು. ಇವಾಗ ನಾವು ಮೊಸರಲ್ಲಿ ಏನು ಕಲಸಿಟ್ಕೊಂಡಿದ್ವೋ ತರಕಾರಿನ ಅದನ್ನು ಕೂಡ ಇವಾಗ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲೆ ಎಲ್ಲ ಎಣ್ಣೆ ಬಿಟ್ಕೋಬೇಕು, ಆ ಥರ ಮಿಕ್ಸ್ ಮಾಡಬೇಕು. ಅಲ್ಲಿವರೆಗೂ ಒಂದು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಬಿಡಿ. ಕುದ್ದಾದಮೇಲೆ ಇದಕ್ಕೆ ನಾವು ರೈಸ್ನ ಆ್ಯಡ್ ಮಾಡಬೇಕು. ಆಲ್ರೆಡಿ ರೈಸು ರೆಡಿಯಾಗಿದೆ ಅಲ್ವಾ? ಇವಾಗ ನೋಡಿರಿ, ಚೆನ್ನಾಗಿ ಕಲರ್ ಬಂದಿದೆ. ಕಲರ್ ಬಂದಾದಮೇಲೆ ಲೋ ಫ್ಲೇಮ್ ಮಾಡಿಕೊಂಡು ನಾನು ಅರ್ಧ ಗ್ರೇವಿನ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ, ಇನ್ನು ಅರ್ಧ ಗ್ರೇವಿ ಅದೇ ಪಾತ್ರೆಯಲ್ಲೇ ಬಿಟ್ಕೊಂಡಿದ್ದೀನಿ. ಇವಾಗ ಫಸ್ಟು ಒಂದು ಸ್ಟೆಪ್ಪು ರೈಸ್ನ ಈ ಗ್ರೇವಿ ಒಳಗೆ ಹಾಕ್ತಿದ್ದೀನಿ. ನೀವು ಕಲಸ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾನು ದಮ್ ಕಟ್ಟಬೇಕಲ್ವ, ಹಾಗಾಗಿ ಇನ್ನೂ ಕಲಸಿಲ್ಲ. ಇವಾಗ ಫ್ರೈಡ್ ಮಾಡಿರ್ತಕ್ಕಂಥ ಆನಿಯನ್ ಹಾಕ್ಕೊತಿದ್ದೀನಿ. ಸ್ವಲ್ಪ ಗ್ರೇವಿ ಆದಮೇಲೆ ವೈಟ್ ರೈಸು, ವೈಟ್ ರೈಸ್ ಆದಮೇಲೆ ಫ್ರೈ ಮಾಡಿರ್ತಕ್ಕಂಥ ಈರುಳ್ಳಿ, ಇದಾದಮೇಲೆ ಮತ್ತೆ ರೈಸ್ ಹಾಕ್ಕೊಳ್ಳಿ. ರೈಸ್ ಹಾಕ್ಕೊಂಡಾದಮೇಲೆ ಮತ್ತೆ ಇದಕ್ಕೆ ನಾವು ಗ್ರೇವಿ ಆ್ಯಡ್ ಮಾಡಬೇಕು. ಇದು ನೀವಿಬ್ಬರಿಗೆ ಮೂವರಿಗೆ ಮಾಡೋದಾತಂದರೆ ಈ 2 ಸ್ಟೆಪ್ ಮಾಡೋ ಅವಶ್ಯಕತೆ ಇಲ್ಲ, ಒಂದೇ ಸ್ಟೆಪ್ಪಲ್ಲೇ ಮಾಡ್ಕೋಬೋದು. ನಮ್ಮದು ರೈಸ್ ಜಾಸ್ತಿ ಇರೋದ್ರಿಂದ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗಲ್ಲ ಅಂತ ಈ ಥರ ಮಾಡ್ಕೊತಿದ್ದೀನಿ. ಎರಡನೇ ಸ್ಟೆಪ್ಪಲ್ಲೂ ಕೂಡ ನೋಡಿರಿ, ಇವಾಗ ಗ್ರೇವಿ ಏನು ಪಕ್ಕಕ್ಕೆ ತೊಗೊಂಡಿದ್ನ ಅದನ್ನು ಕೂಡ ಹಾಕಿ ಅದ್ರ ಮೇಲೆ ಮತ್ತೆ ಅನ್ನ ಹಾಕ್ತಿದ್ದೀನಿ. ಅನ್ನ ಹಾಕ್ಕೊಂಡು ಇದಕ್ಕೆ ಇವಾಗ ಮತ್ತೆ ಫ್ರೈ ಮಾಡಿರ್ತಕ್ಕಂಥ ಆನಿಯನ್ ಕೂಡ ಹಾಕ್ಕೊಬೋದು. ನೀವು ಇದೇ ಥರ ಸ್ಟೆಪ್ ಬೈ ಸ್ಟೆಪ್ ಮಾಡಿಕೊಂಡ್ರೆ ಎಲ್ಲ ನೀಟಾಗಿ ಎಲ್ಲ ರೈಸಿಗೂ ಮಸಾಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇದರಲ್ಲಿ ನಾವು ಕಲಸಲ್ಲಲ್ವ, ಇದೇ ದಮ್ ಕಟ್ಟೋದ್ರಲ್ಲೇ ನಾವು
ರೈಸಿಗೆ ಮಸಾಲ ಹತ್ತೋ ಥರ ಮಾಡಬೇಕು. ನಾನಿಲ್ಲಿ ಫುಲ್ ಲೋ ಫ್ಲೇಮೇ ಮಾಡ್ಕೊಂಡಿದ್ದೀನಿ, ಇನ್ನೂ ಗ್ಯಾಸ್ ಕೂಡ ಆಫ್ ಮಾಡಿಲ್ಲ. ಇದು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲೇ ನೀವು ಮಾಡಬೇಕು. ಇವಾಗ ಎಲ್ಲ ರೈಸ್ನು ಈ ಥರ ರೆಡಿ ಮಾಡ್ಕೊಂಡು ಆದಮೇಲೆ ಇದಕ್ಕೆ ನಾನು ಕಲರಿಗೋಸ್ಕರ ಫುಡ್ ಕಲರ್ ತೊಗೊಂಡಿದ್ದೀನಿ. ಇಲ್ಲಿ ಆರೆಂಜು ಮತ್ತು ರೆಡ್ ಕಲರ್ ತೊಗೊಂಡಿದ್ದೀನಿ. ಆರೆಂಜ್ ಕಲರು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಎಲ್ಲ ರೈಸಿಗೂ ಕರೆಕ್ಟಾಗಿ ಹಾಕ್ಕೊಳ್ಳಿ, ಕಲರ್ಫುಲ್ಲಾಗಿ ಬರುತ್ತೆ. ಹಂಗಾಗಿ ನಾನು 2 ಫುಡ್ ಕಲರ್ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಒಂದು ಬೇಕಾದರೂ ತಗೋಬೋದು. ಇದಕ್ಕೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕ್ಕೊಂಡು ದಮ್ ಕಟ್ಟಬೇಕು. ಲಾಸ್ಟ್ ಸ್ಟೆಪ್ ಇದು. ಇವಾಗ ನಾವು ದಮ್ ಯಾವ ಥರ ಕಟ್ಟೋದಂತ ನೋಡೋಣ ಬನ್ನಿ. ನಿಮ್ಮ ಮನೇಲಿ ಏನಾದರೂ ಸಿಲ್ವರ್ ಪೇಪರ್ ಇತ್ತಂದರೆ ಅದು ಯೂಸ್ ಮಾಡ್ಬೋದು. ನಾನು ಸಿಲ್ವರ್ ಪೇಪರ್ ಇದ್ದಿಲ್ಲ, ಸೊ ಹಂಗಾಗಿ ಒಂದು ದೊಡ್ಡ ಪ್ಲೇಟ್ ತೊಗೊಂಡು, ಅಂದರೆ ಪರಾತ ಅಂತ ಕೂಡ ಕರಿತೀವಿ, ಇದ್ರ ಮೇಲೆ ನಮ್ಮ ಮನೇಲಿ ಒಂದು ಕಲ್ಲಿತ್ತು, ಕಲ್ಲನ್ನ ಅದ್ರ ಮೇಲೆ ಇಟ್ಟು ವಜೆ ಆಗೋ ಥರ ಬಿಟ್ಟಿದ್ದೀನಿ. ಇಲ್ಲಾಂದರೆ ಟೈಟಾಗಿ ನೀವು ಸಿಲ್ವರ್ ಪೇಪರ್ ಕೂಡ ಹಾಕ್ಕೋಬೋದು. ನಾನು ಅದಿಲ್ಲ ಅಂತ ಈ ಥರ ಪರಾತದ ಮೇಲೆ ಒಂದು ದೊಡ್ಡ ಕಲ್ಲಿಟ್ಟಿದ್ದೀನಿ. ನೀವು ಭಾರವಾದ ವಸ್ತು ಯಾವುದಿಟ್ರು ಓಕೆ, ಇದೆ ಅಂತ ಏನಿಲ್ಲ, ಬಟ್ ಅದು ಹೊಗೆ ಹೊರಗೆ ಹೋಗ್ಬಾರ್ದು ಅಷ್ಟೇ. ಒಂದು 10 ನಿಮಿಷ ಇದೇ ಥರ ಬಿಟ್ಬಿಡಿ. ಬಿಟ್ಟಾದ್ಮೇಲೆ ಸ್ಟವ್ ಆಫ್ ಮಾಡಿ ಪರಾತ ಏನು ಮುಚ್ಚಿಟ್ಟಿರ್ತೀರೋ ಅದನ್ನು ತೆಗ್ದ್ಬಿಡಿ. ತೆಗ್ದಾದ್ಮೇಲೆ
ಕಲಿಸ್ಕೋಬೇಕು. ಜಾಸ್ತಿ ಕಲಿಸ್ಲಿಕ್ಕೆ ಹೋಗಬೇಡಿ, ಇದು ವೈಟ್ ರೈಸನ್ನು ಕಾಣ್ತಿರ್ಬೇಕು ಮತ್ತು ಮಸಾಲ ಕೂಡ ಕಾಣಿಸ್ಬೇಕು. ಆಲ್ರೆಡಿ ನೀವು ಚೆನ್ನಾಗಿ ಇದು ದಮ್ ಕಟ್ಟಿ ಪ್ರಿಪೇರ್ ಮಾಡಿರೋದ್ರಿಂದ ಮಸಾಲನೇ ಎಲ್ಲ ರೈಸನ್ನು ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಜಸ್ಟ್ ಈ ಥರ ಸ್ಪೂನಿಂದ ಸ್ಟಿರ್ ಮಾಡಿ, ಜಾಸ್ತಿ ಮತ್ತೆ ಪ್ರೆಷರ್ ಹಾಕಿ ಮಾಡ್ಲಿಕ್ಕೆ ಹೋಗಬೇಡಿ, ಮಿಕ್ಸ್ ಮಾಡಿ ಅಷ್ಟೇ.
ಲೈಟಾಗಿ
ನೋಡ್ರಿ ಇವಾಗ ಎಷ್ಟು ಸೂಪರ್ ಆಗಿರ್ತಕ್ಕಂಥ dham biryani ರೆಡಿ ಆಯಿತು. ಇವತ್ತಿನ ರೆಸಿಪಿ ಹೇಗಿತ್ತಂತ ಕಾಮೆಂಟ್ ಮಾಡಿ, ಹಾಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ.